ರೈಲು ಹಳಿಯ ಕಬ್ಬಿಣ ಹೆಕ್ಕಿದ ಆರೋಪದಲ್ಲಿ ಬಾಲಕರಿಗೆ ಹಲ್ಲೆ ನಡೆಸಿ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಿರುವ ಕೊಂಕಣ್ ರೈಲ್ವೆ ಗ್ಯಾಂಗ್ಮ್ಯಾನ್ ವಿರುದ್ಧ ಪಡುಬಿದ್ರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಾಲಕನೋರ್ವನ ತಂದೆ ಹೆಜಮಾಡಿಯ ಅಬ್ದುಲ್ ಖಾದರ್ ಈ ಕುರಿತು ಪೊಲೀಸರಿಗೆ ದೂರು ನೀಡಿದ್ದಾರೆ. ಪಲಿಮಾರು ಗ್ರಾಮದ ಅವರಾಲಮಟ್ಟು ಎಂಬಲ್ಲಿರುವ ಅಜ್ಜನ ಮನೆಗೆ ಬಾಲಕನೋರ್ವ ತನ್ನ ಗೆಳೆಯನೊಂದಿಗೆ ಹೋಗಿದ್ದ. ಫೆಬ್ರವರಿ ಹದಿನೈದರಂದು ಮಧ್ಯಾಹ್ನದ ವೇಳೆ ಇವರೊಬ್ಬರು ಆಟ ಆಡುತ್ತಾ ರೈಲು ಹಳಿಯ ಬಳಿ ದೊರೆತ ಕಬ್ಬಿಣದ ತುಂಡುಗಳನ್ನು ಹೆಕ್ಕಿದ್ದರು ಎನ್ನಲಾಗಿದೆ. ಇದನ್ನು ನೋಡಿದ ಗ್ಯಾಂಗ್ಮ್ಯಾನ್ ಬಾಲಕರನ್ನು ಹಿಡಿದು ಕೋಲಿನಿಂದ ಒಬ್ಬನ ತಲೆಗೆ ಹಾಗೂ ಮತ್ತೋರ್ವನ ಕಾಲಿಗೆ ಹೊಡೆದಿದ್ದಾನೆ. ಅಲ್ಲದೆ ಇಡೀ ಘಟನೆ ವಿಡಿಯೋವನ್ನು ಮಾಡಿ ಬಳಿಕ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಿದ್ದಾನೆ ಎಂದು ದೂರಿನಲ್ಲಿ ತಿಳಿಸಲಾಗಿದೆ. ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ.
ನೋಡಿದ್ಯಲ್ಲ ಎಂತ ಮಾಡ್ತಿದ್ದದ್ದು? ಕಬ್ಬಿಣ ಕದ್ರಲ್ಲ, ಅದಕ್ಕೆ ಕೆಲ ಸತ್ಯ ಹೇಳ. ಮುಖ ಇಲ್ಲ,
ಇಲ್ಲ, ಮಾಫ್ ಮಾಡಿ, ಮಾಫ್ ಮಾಡಿ ಅಣ್ಣ.
ಮಾಫ್ ಮಾಡುದಲ್ಲ, ಅದು ಕ್ಲಿಪ್ ಯಾಕೆ ಕದ್ದಿ? ತಲೆ ಏನಾಗ್ಲಿಲ್ಲ, ನಿನ್ ನಾಟಕ ಬೇಡ. ಹೇಳಿ ಏನಾಯ್ತು ತಲೆ? ಏನಾಯ್ತು? ಪೊಲೀಸ್ ಕೊಡ್ತೇನೆ, ಏನಾಗ್ಲಿಲ್ಲ ನಿಂದು.
ಬೇಡ ಬೇಡ ಬೇಡ, ಬಿಡಿ ಬಿಡಿ ಬಿಡಿ.
ಈಗ ಪೊಲೀಸ್ ಕ್ಲಿಪ್ ಕದ್ದದಲ್ಲ. ಏ ಭಯ್ಯ,
ಇರ್ತೇವೆ ಇರ್ತೇವೆ, ತಲೆನೋವು ಆಗ್ತಾ ಉಂಟಣ್ಣ.
ತಲೆ ನೋವಾಗ್ಲಿ ನಿಂದು, ನೀನ್ ಕದ್ದ ನಿನ್ ನಾಟಕ ಬಿಡು. ಶಾಲೆ ಬಿಟ್ಟು ಎಲ್ಲಿ ಯಾವ ಶಾಲೆ ಹೋಗುದು? ಹೆಸರೆಂತ ನಿಂದು?
ಕೊಡ್ತೇನೆ ಬಿಡಿ ಅದು.
ಹೆಸರೆಂತ
ಆ!
ಮಕ್ಕಳೇ?
ಆ, ತಲೆನೋವು ಆಗ್ತಾ.
ನೀನು ಇಲ್ಲಿ ಲೈನರ್ ಕ್ಲಿಪ್ ಕದ್ದ ನೋಡಿದ್ಯಲ್ಲ?
ಇರ್ತೇನಣ್ಣ.
ಲೈನ್ ಎಷ್ಟು ಎಷ್ಟು ಕದ್ದಿ ಹೇಳಿ?
ಏ- ಏಳು ಕಾದ್ದೇನೆ.
ಹಾ, ಏ ಯಾವ ಊರು ನಿಂದು?
ಏಳು. ನಮ್ದು ಕೋಡಿ.
ಹೆಸರೆಂತ ನಿಂದು? ಹೆಸರೆಂತ? ಯಾವ ಶಾಲೆ ಹೋಗುದು ನೀನು? I D ತೋರಿಸು ನಂಗೆ, I D ತೋರಿಸು, ಶಾಲೆದ I D ತೋರಿಸು.
ಐದು.
ಏ ನೀನ್ ಇಲ್ಲಿ ಬಾ.
ಆ, ಬಾ, ಬಾ.
ಓಡಿದ್ರೆ ನಾನು ಇವನಿಗೆ ಇಲ್ಲಾದ್ರೆ ಅರೆಸ್ಟ್ ಮಾಡ್ತೇನೆ. ನೀನು ಸ್ವಲ್ಪ ನಿಲ್ಲು, ಬಿಡಲಿ ಬಿಡುವುದಿಲ್ಲ ನಾನು.
ಇದು ಬಿಡಿ ಅಣ್ಣ, ಸ್ವಲ್ಪ ಆದ್ರೂ ಬಿಡಿ ಅಣ್ಣ, ಸ್ವಲ್ಪ ಆದ್ರೂ ಬಿಡಿ ಅಣ್ಣ, ಬಿಡಿ ಅಣ್ಣ.
ಬಾ ಇಲ್ಲಿ ಬಾ ಇಲ್ಲಿ ಬಾ. ನಿನ್ನ ಯಾರು ಟೀಮ್ ಯಾವ್ದು ಹೇಳು? ಟೀಮ್ ಯಾವ್ದು ಹೇಳು?
ತಲೆನೋವು ಆಗ್ತಾ ಉಂಟಣ್ಣ.
ತಲೆ ನೋವಾಗ್ಲಿ ನಿಂಗೆ, ನಿಂಗೆ ಕದಿಯುವಾಗ ಗೊತ್ತಿಲ್ವಾ? ಇದು ಎಷ್ಟು ದಿವಸದಿಂದ ಕರೀತಿದ್ರೆ ಹೇಳು? ನೀನು ಅದು ಲೈನರ್ ತೆಗ್ದಿಯಲ್ಲ. ನಾವು ಪೊಲೀಸ್ನವ್ರಿಗೆ ಇನ್ಫಾರ್ಮೇಶನ್ ಸಿಕ್ಕಿದೆ ಮೊದಲೇ.